Hi friends, welcome to my YouTube channel. ನನ್ನ ಹೆಸರು ಸೌಮ್ಯ. ನಂದು ಹೊಸ್ದಾಗಿ ಒಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ನಾನು. ಫಸ್ಟ್ ವಿಡಿಯೋ ಸ್ವಲ್ಪ ನರ್ವಸ್ ಆಗ್ತೈತೆ, ಏನು ಮಾತಾಡಬೇಕು ಏನು ಅಂತ ಗೊತ್ತಿಲ್ಲ. Sowmya Gowda Kannada vlogs YouTube channel ನಂದು. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಆಗಿ. ಫಸ್ಟ್ ಬ್ಲಾಗು ರ್ಯಾಂಡಮಾಗಿ ಮಾಡ್ತಾಯಿದ್ದೀನಿ, ಏನು ಅನ್ಕೋಬೇಡಿ, ಏನು ಈ ಥರ ಮಾಡಿದ್ದಾರೆ ಅಂತೆಲ್ಲ ಅನ್ಕೋಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ ಅಷ್ಟೇ. ಹೊಸ ವರ್ಷ ಬರ್ತಾಯಿದೆ, ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಡರಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಂದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ನ ಮಾಡಾಕ್ತಾ ಇರ್ತೀನಿ, ನೋಡಿ. ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಫಸ್ಟ್ ವೀಡಿಯೋ ಆಗಿರೋದ್ರಿಂದ ಸ್ವಲ್ಪ ನರ್ವಸ್ ಆಗ್ತೈತೆ. ನನ್ನ ಫ್ರೆಂಡ್ಸ್ ಬಂದಿದ್ಲು ಮನೆಗೆ. ಫಸ್ಟು ಅವಳು ಕ್ರಿಯೇಟ್ ಮಾಡಿಕೊಟ್ಟೆ. ಅವಳು ಕ್ರಿಯೇಟ್ ಮಾಡಿಕೊಟ್ಮೇಲೆ ನನಗೆ ಅನ್ನಿಸ್ತು, ನಾನು ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೆ ಚಾನಲ್ಲು, ನಾನು ಯಾಕೆ ಮಾಡಬಾರ್ದು, ಒಂದು ಬ್ಲಾಗ್ ಮಾಡಿ ಹಾಕ್ಬಾರ್ದು ರ್ಯಾಂಡಮಾಗಿ, ಏನೂ ಇಲ್ಲದೇನೆ ಒಂದು ರ್ಯಾಂಡಮಾಗಿ ಯಾಕೆ ಯಾಕೆ ವೀಡಿಯೋ ಮಾಡಬಾರ್ದು ಅಂತ. ಸೊ ಅದಕ್ಕೋಸ್ಕರ ರ್ಯಾಂಡಮಾಗಿ ಒಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಮುಂದೆ ಒಳ್ಳೊಳ್ಳೆ ಬ್ಲಾಗ್ಸ್ಗಳು ಮಾಡ್ತಾಯಿರ್ತೀನಿ, ನೋಡಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಪ್ರೋತ್ಸಾಹಿಸಿ, ಅರಸಿ ಹಾರೈಸಿ. ನನ್ನ ಫ್ರೆಂಡು, ಹಾಯ್, ನನ್ನ ಫ್ರೆಂಡ್ ಅವಳು. ಇಗ್ನೋರ್ ಮಾಡಿ ಬ್ಯಾಕ್ಗ್ರೌಂಡನ್ನ, ರ್ಯಾಂಡಮಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅಲ್ಲಲ್ಲಲ್ಲಿ ಅದು ಇದು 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 ಇದೆ, ಬಟ್ಟೆ ಎಲ್ಲ ಅಲ್ಲೆಲ್ಲ ಐತೆ, ಏನು ಅನ್ಕೋಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Please support, subscribe my YouTube channel. Shorts ವಿಡಿಯೋಗಳು ಹಾಕಿದ್ದೀನಿ, ನೋಡಿ. ಮುಂದೆ ಬರೋ ವೀಡಿಯೋಸು ಚೆನ್ನಾಗಿರುತ್ತೆ. ಇದು ರ್ಯಾಂಡಮ್ ವೀಡಿಯೋ ಆಗಿರೋದ್ರಿಂದ ರ್ಯಾಂಡಮಾಗೆ ಮಾಡೋಣ ಅಂತ ಹೇಳಿ ರ್ಯಾಂಡಮಾಗಿ ಹಾಕ್ತಾಯಿದ್ದೀನಿ. Please support. Okay, thank you. Support ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಬೇರೆ ಬೇರೆ ವಿಡಿಯೋಗಳು ಹಾಕ್ತಿರ್ತಾನೆ ಹಾಕ್ತಾ ಇರ್ತೀನಿ, ನೋಡಿ. ನಿಮಗೆ ಆದರೆ ಇದರಲ್ಲಿ ಏನು ತಪ್ಪು ಸರಿ ಇದೆ ಅದನ್ನು ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ತಿದ್ಕೋತೀನಿ, ಸರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ ಅಷ್ಟೇ. Thank you. Support ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮುಂದೆ ಬರೋ ಹೊಸ ವರ್ಷ ಎಲ್ಲರಿಗೂ ಖುಷಿ ಕೊಡಲಿ. ಎಲ್ಲರೂ ಎಲ್ಲರನ್ನೂ ದೇವರು ಚೆನ್ನಾಗಿಟ್ಟಿರಲಿ. One second, wish you happy new year. Okay, bye.